Hello everyone, welcome back to our channel. Cooker gasket ಏನಾದರೂ ಇದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ಈ ಕುಕ್ಕರ್ ಗ್ಯಾಸ್ಕೆಟನ್ನು ಯೂಸ್ ಮಾಡಿಕೊಂಡು ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಸ್ವಲ್ಪವೇ ಸ್ವಲ್ಪ ಉಲನ್ನು ಹಾಗೆಯೇ ಒಂದು ಗ್ಯಾಸ್ಕೆಟ್ ಇದ್ದರೆ ಸಾಕು, ಸಖತ್ತಾಗಿ ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ಜನ ಹಾಗೆ ನಿಂತ್ಕೊಂಡು ನೋಡ್ತಾನೆ ಇರ್ತಾರೆ, ಅಷ್ಟು ಸುಂದರವಾಗಿರುತ್ತೆ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಕುಕ್ಕರ್ ಗ್ಯಾಸ್ಕೆಟನ್ನು ತೊಗೊಂಡಿದ್ದೀನಿ, ಹಳೇದಾಗಿರುವಂತಹ. ಈ ಕುಕ್ಕರ್ ಗ್ಯಾಸ್ಕೆಟ್ಗೆ ನಾನು ನೋಡಿ ಉಲನ್ನನ್ನು 4ರಿಂದ 5 ಎಳೆಯಷ್ಟು ನಾನು ದಪ್ಪ ಆಗಲಿ ಅಂತ ಹೇಳಿ ತೊಗೊಂಡ್ಬಿಟ್ಟು ಅದನ್ನು ಪೂರ್ತಿ ಗ್ಯಾಸ್ಕೆಟಿಗೆ ಹೀಗೆ ಸುತ್ತಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಪೂರ್ತಿಯಾಗಿ ಟೈಟಾಗಿ ಸುತ್ತಕೊಳ್ಬೇಕು, ಸ್ವಲ್ಪ ಕೂಡ ಮಿಡಲಲ್ಲಿ ಗ್ಯಾಪ್ ಇರಬಾರ್ದು. ಆ ರೀತಿ ನೀವೇನು ಮಾಡಬೇಕು, ಪೂರ್ತಿ ಗ್ಯಾಸ್ಕೆಟನ್ನು ನೋಡಿ ಹೀಗೆ ನಾನು ಒಂದೇ ಕಲರಿನ ಉಲನ್ನಲ್ಲಿ ನಾನು ಸುತ್ತಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬೇರೆ ಬೇರೆ ಕಲರಲ್ಲಿ ನೀವು ಸುತ್ತಬೋದು. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪನೇ ಬೇರೆ ಬೇರೆ ಕಲರಲ್ಲಿ ಸುತ್ತಿದ್ರೆ ಇನ್ನೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಬಹುದೇನೋ. ಬಟ್ ನಾನಿಲ್ಲಿ ಒಂದೇ ಕಲರಲ್ಲೇ ಪೂರ್ತಿ ಗ್ಯಾಸ್ಕೆಟ್ಗೆ ಈ ರೀತಿ ಉಲನನ್ನು ನಾನು ಸುತ್ತಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿ ಗ್ಯಾಸ್ಕೆಟ್ಗೆ ಉಲನನ್ನು ಸುತ್ಕೊಂಡ್ಮೇಲೆ ಈ ರೀತಿ ಕಾಣಿಸುತ್ತೆ. ನೋಡಿ, ಹೀಗೆ ಈ ರೀತಿ ಗ್ಯಾಸ್ಕೆಟನ್ನು ರೆಡಿ ಮಾಡಿದ ಮೇಲೆ ನೀವೇನು ಮಾಡಬೇಕು, ನೋಡಿ ಈ ರೀತಿ ಪೂರ್ತಿಯಾಗಿ ಗ್ಯಾಸ್ಕೆಟನ್ನು ರೆಡಿ ಮಾಡಿದ ಮೇಲೆ ಅದನ್ನು ಪಕ್ಕಕ್ಕಿಡಿ. ನಂತರ ನಿಮ್ಮನೇಲೇನಾದರೂ ಈ ರೀತಿ ಚಿಕ್ಕದಾಗಿರುವಂತಹ ಪೇಪರ್ ಕಪ್ಗಳಿದ್ದರೆ ನೋಡಿ, ಅವುಗಳಿಗೆ ನೋಡಿ ನಾನಿಲ್ಲಿ ಯಾವ್ಯಾವ ಕಲರ್ ಬೇಕೋ ಆ ಥರ ಇವೆಲ್ಲ ಕಪ್ಗಳನ್ನು ಕೂಡ ಒಂದೊಂದು ಕಲರಲ್ಲಿ ಹೀಗೆ ಪೇಂಟ್ ಮಾಡ್ತಾ ಇದ್ದೀನಿ. ನೀವು ನಿಮಗಿಷ್ಟವಾಗಿರುವಂತಹ ಕಲರಲ್ಲಿ ನೀವು ಪೂರ್ತಿಯಾಗಿರುವಂತಹ ಕಪ್ಪಿಗೆ, ಈ ಪೇಪರ್ ಕಪ್ಪಿಗೆ ವೈಟ್ ಕಾಣದೇ ಇರೋ ರೀತಿ ಅದನ್ನು ಕಲರ್ ಮಾಡ್ಕೊಳ್ಳಿ. ನೀವು ಒಂದೇ ಕಲರಲ್ಲೇ ಎಲ್ಲ ಕಪ್ಗಳನ್ನು ಕೂಡ ಈ ರೀತಿ ಪೇಂಟ್ ಮಾಡ್ಕೋಬಹುದು. ಬಟ್ ನಾನಿಲ್ಲಿ 4ರಿಂದ 5 ಕಪ್ಗಳನ್ನು ತೊಗೊಂಡ್ಬಿಟ್ಟು ಎಲ್ಲ ಕಲರಲ್ಲೂ ಕೂಡ ಬೇರೆ ಬೇರೆ ರೀತಿ ಕಲರ್ಫುಲ್ ಆಗಿರಲಿ ಅನ್ನೋದಕ್ಕೆ ಬೇರೆ ಬೇರೆ ಕಲರಲ್ಲಿ ನಾನು ಈ ಪೇಪರ್ ಕಪ್ಪನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನೋಡಿ, ಈ ರೀತಿ ಪೂರ್ತಿಯಾಗಿ ಕಲರನ್ನು ಪೇಂಟನ್ನು ಮಾಡಿಬಿಟ್ಟು ನಂತರ ಸ್ವಲ್ಪವೇ ಸ್ವಲ್ಪ ನೋಡಿ ಈ ರೀತಿ ನಾನು ಬೇರೆ ಕಲರಲ್ಲಿ ಯೆಲ್ಲೋ ಕಲರಿನ ಉಲನನ್ನು ತೊಗೊಂಡ್ಬಿಟ್ಟು ಒಂದು ನೋಡಿ ಕುಚ್ಚನ್ನು ರೆಡಿ ಮಾಡೋಣ ಅಂತ ಹೇಳಿ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಅಂದಾಜು ಒಂದು 20 ಸುತ್ತು ಅಂತ ಹೇಳಿ ತಿಳ್ಕೊಳ್ಳಿ. ನೋಡಿ, ಈ ರೀತಿ ನೀವು ಫಸ್ಟ್ ಹೀಗೆ ಸುತ್ಕೊಂಡ್ಬಿಟ್ಟು ಅದನ್ನು ನಾವೇನು ಕಾರ್ಡ್ ತೊಗೊಂಡಿದ್ವಲ್ಲ ಅದರಿಂದ ರಿಮೂವ್ ಮಾಡಿಬಿಡಿ. ಅದನ್ನು ನಾವೇನು ಸುತ್ಕೊಂಡಿದ್ವಲ್ಲ ಅದನ್ನು ರಿಮೂವ್ ಮಾಡಿಬಿಟ್ಟು ನಂತರ ಒಂದು ಚಿಕ್ಕದಾಗಿರುವಂತಹ ಊಲನನ್ನು ತೊಗೊಂಡ್ಬಿಟ್ಟು ಇಲ್ಲಿ ನೀವು ಮಿಡಲ್ನಲ್ಲಿ ಅದನ್ನು ಗಂಟನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಅದನ್ನು ಮಡಚ್ಕೊಂಡ್ಬಿಟ್ಟು ಈ ಸೀರೆ ಕುಚ್ಚನ್ನು ರೆಡಿ ಮಾಡ್ತೀರಲ್ಲ ಆ ರೀತಿ ನೀವು ಇದನ್ನು ಕುಚ್ಚು ಟೈಪ್ ನೀವು ರೆಡಿ ಮಾಡ್ಕೊಳ್ಳಿ. ಹೀಗೆ ನಾನು ಕೂಡ ಇದೇ ರೀತಿಯೇ ಯೆಲ್ಲೋ ಕಲರಲ್ಲಿ ಉಲನನ್ನು ನಾನು ಕುಚ್ಚು ರೀತಿ ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿ, ಇದೇ ರೀತಿಯೇ ಒಂದು 4-5 ಪೀಸಿನಷ್ಟು ನೀವು ಯೆಲ್ಲೋ ಕಲರ್ ಕುಚ್ಚಲನ್ನ ನೀವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ದಾರದಲ್ಲೂ ಕೂಡ ಮಾಡಬಹುದು, ಬಟ್ ಉಲ್ಲನ್ನಲ್ಲಿ ಮಾಡಿದರೆ ಸ್ವಲ್ಪ ತಿಕ್ಕಾಗಿ ಬೊಂಚಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಈಕ್ವಲ್ ಶೇಪ್ ಇರಲಿ ಅಂತ ಹೇಳಿ ಕೆಳಗಡೆ ನೀವು ನೀಟಾಗಿ ಹೀಗೆ ತೆಕ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡಿಬಿಡಿ. ನೋಡಿ, ಮೇಲ್ಗಡೆ ಗಂಟು ಹಾಕ್ಕೊಂಡ್ಬಿಟ್ಟು 4-5 ನಾನು ಈ ರೀತಿ ಕುಚ್ಚನ್ನು ಆಲ್ರೆಡಿ ಈಗ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು. ನೆಕ್ಸ್ಟು ನಾವೇನು ಕಲರ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ಪೇಪರ್ ಕಪ್ಪನ್ನು, ಅದರ ಮೇಲ್ಗಡೆ ನಾನು ಒಂದು ಮಾರ್ಕರು ಅಥವಾ ನೀವು ಸ್ಕೆಚ್ ಪೆನ್ನಿನ ಸಹಾಯದಿಂದ ಈ ರೀತಿ ಸ್ಟಾರ್ ಶೇಪಲ್ಲಿ ನಾನು ಡ್ರಾ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಬೇಕಾದ ಡಿಸೈನಲ್ಲಿ ಇದನ್ನು ಡ್ರಾ ಮಾಡ್ಕೋಬೋದು. ನಾನು ಜಸ್ಟ್ ಸ್ಟಾರ್ ಶೇಪಲ್ಲಿ ನಾನು ಈ ರೀತಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ ಈ ಕಲರ್ ಪೇಪರ್ನ ಕಪ್ಪಲ್ಲಿ. ಇದೇ ರೀತಿಯೇ ಎಲ್ಲ ಕಲರಿನ ಪೇಪರ್ ಕಪ್ಪಿನ ಮೇಲೂ ಕೂಡ ನೀವು ಇದೇ ರೀತಿಯೇ ಈ ಸ್ಟಾರ್ ಶೇಪಲ್ಲಿ ಅಥವಾ ನಿಮಗೆ ಯಾವುದು ಬೇಕೋ ಆ ರೀತಿ ಡಿಸೈನನ್ನು ನೀವು ಮಾಡ್ಕೋಬಹುದು. ಏನಿದು ಪೇಪರ್ ಕಪ್ ತೋರಿಸ್ತಾ ಇದ್ದಾರೆ, ಹಾಗೆ ಗ್ಯಾಸ್ಕೆಟ್ ತೋರಿಸ್ತಾ ಇದ್ದಾರೆ, ಊಲನ್ನಿಂದು ಕುಚ್ಚನ್ನು ತೋರಿಸ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ಅನು ಅಂತ ಹೇಳಿ ಅನ್ಕೋತಿದ್ದೀರಾ? ವೇಟ್ ವೇಟ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆಯೇ ತುಂಬಾ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡ್ತೀರಾ ಗ್ಯಾರಂಟಿ. ನೋಡಿ, ನಾನು ಈ ರೀತಿ ಪೇಪರ್ ಕಪ್ಪಿಗೆ ರೆಡಿ ಮಾಡಿ ಆದಮೇಲೆ ಅದಕ್ಕೆ ಮಿಡಲ್ನಲ್ಲಿ ಒಂದು ಚಿಕ್ಕದಾಗಿರುವಂತಹ ಹೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಹೋಲನ್ನು ಮಾಡಿಕೊಂಡು ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಈ ಕುಚ್ಚನ್ನು, ಅದನ್ನು ನೋಡಿ ಹೀಗೆ ಸೂಜಿ ದಾರದ ಸಹಾಯದಿಂದ ಉಲ್ಲನ್ನಿಗೆ ನಾನು ಸೂಜಿನ ಪೋಣಿಸ್ಕೊಂಡ್ಬಿಟ್ಟು ನೋಡಿ ಹೀಗೆ ಅದನ್ನು ನೀವು ಪೇಪರ್ ಕಪ್ಪಿಗೆ ನಾವೇನು ತೂತು ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಹೋಲನ್ನು ಮಾಡಿಟ್ಕೊಂಡಿದ್ವಲ್ಲ, ಅದರ ಒಳಗಡೆ ಹೀಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹೀಗೆ ಹಾಕ್ಕೊಂಡು ಅದು ಕೆಳಗಡೆ ಕೂಡ ಕಾಣಬೇಕು, ಮತ್ತು ಕಪ್ಪು ಒಳಗಡೆ ಹೋಗದೆ ಇರೋ ರೀತಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಮಣಿಗಳನ್ನು ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ. ಬ್ಲ್ಯಾಕ್ ಕಲರಲ್ಲಿ ಹಾಕ್ತಾಯಿದ್ದೀನಿ, ಯಾಕೆ ಅಂದರೆ ಸ್ಟಾರ್ ಕೂಡ ಬ್ಲ್ಯಾಕ್ ಕಲರಲ್ಲಿ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೀವು ಬೇಕಿದ್ದರೆ ವೈಟ್ ಕಲರ್ ಮುತ್ತನ್ನು ಕೂಡ ಹಾಕ್ಕೋಬಹುದು, ಇನ್ನೂ ಕೂಡ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ಗ್ಯಾಸ್ಕೆಟಿಗೂ ಕೂಡ ಇದನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡಿ, ಹೀಗೆ ಗ್ಯಾಸ್ಕೆಟಿಗೂ ಕೂಡ ಈ ರೀತಿ ನೋಡಿ ಹೀಗೆ ಅಟ್ಯಾಚ್ ಮಾಡಿ ಅಲ್ಲಿ ನಾನು ಗಂಟನ್ನು ಕಟ್ತಾ ಇದ್ದೀನಿ. ಇದೇ ರೀತಿಯೇ ನೀವೇನು ರೆಡಿ ಮಾಡ್ಕೊಂಡಿದ್ರಲ್ಲ ಪೇಪರ್ ಕಪ್ಪನ್ನು, ಅದ್ರ ಒಳಗಡೆ ಹೀಗೆ ಎಲ್ಲ ಕುಚ್ಚನ್ನು ಹಾಕಿಬಿಟ್ಟು ನೋಡಿ, ಬಟ್ ಸ್ವಲ್ಪ ಸ್ವಲ್ಪ ದೂರದಲ್ಲಿ ದಾರನ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾ ನೀವು ಪೂರ್ತಿ ಗ್ಯಾಸ್ಕೆಟಿಗೂ ಇದೇ ರೀತಿಯೇ ನೀವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ, ಸ್ವಲ್ಪ ಚಿಕ್ಕದ್ರಿಂದ ನೀವು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿರುವಂತಹ ದಾರವನ್ನು ಈ ಉಲನನ್ನು ತಗೊಂಡ್ಬಿಟ್ಟು ನೋಡಿ ಹೀಗೆ ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನೀವು ಅಲ್ಲಲ್ಲಿ ಅಲ್ಲಲ್ಲಿ ಇದನ್ನು ಅಟ್ಯಾಚ್ ಮಾಡಬೇಕಾಗತ್ತೆ ಈ ಗ್ಯಾಸ್ಕೆಟಿಗೆ. ನೋಡಿ, ಹೀಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವೇನೇ ವಾವ್ ಅಂತೀರ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ವೇಸ್ಟ್ ಆಗಿರುವಂತಹ ಇಲ್ಲಿ ಗ್ಯಾಸ್ಕೆಟನ್ನು ನಾನು ಈ ರೀತಿ ಬಳಸ್ಕೊತಾ ಇದ್ದೀನಿ. ನೀವೆಲ್ಲ ಈ ಕುಕ್ಕರ್ ಗ್ಯಾಸ್ಕೆಟನ್ನು ಇನ್ಯಾವ ರೀತಿ ಬಳಸಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನಿಲ್ಲಿ ಇದೇ ರೀತಿಯೇ ಪೂರ್ತಿ ಹೆಚ್ಚು ಕಡಿಮೆ ಸ್ವಲ್ಪ ಸ್ವಲ್ಪ ದಾರನ ಹೆಚ್ಚು ಕಡಿಮೆ ಮಾಡ್ಕೋತಾ ಎಲ್ಲ ಕಡೆಯೂ ಕೂಡ ನಾನು ಪೂರ್ತಿಯಾಗಿ ಈ ಪೇಪರ್ ಕಪ್ಪನ್ನು ಹೀಗೇ ಅಟ್ಯಾಚ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಅಂಗಡಿಯಲ್ಲಿ ಈ ರೀತಿ ಐಟಮ್ಗಳನ್ನು ತಗೊಳಕ್ಕೆ ಹೋದರೆ ತುಂಬಾ ದುಬಾರಿ ಆಗುತ್ತೆ. ಅದನ್ನೇ ನಾವು ಮನೆಯಲ್ಲೇ ನಾವೇ ಕೈಯಾರೆ ತಯಾರಿಸ್ಕೊಂಡ್ರೆ ಅದು ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ನಾವೇ ತಯಾರಿಸಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ ಅಲ್ವಾ. ಹಾಗೆಯೇ ಇದೇನಪ್ಪ ನೀವು ಮಾಡ್ತಿದ್ದಾರೆ ಅನ್ಕೋಬಹುದು. ನೋಡಿ, ಪೂರ್ತಿ ವಿಡಿಯೋ ನೋಡಿದ ಮೇಲೆ ನೀವೇ ವಾ ಅನ್ನು ತುಂಬ ಚೆನ್ನಾಗಾಗಿದೆ. ಇಷ್ಟು ದಿನ ಸುಮ್ಮನೆ ಗ್ಯಾಸ್ಕೆಟ್ ನಾವು ಬಿಸಾಕ್ಬಿಟ್ವಲ್ಲ, ಈ ಐಡಿಯಾ ನಮಗೆ ಹೊಳೆದೇ ಇಲ್ಲ, ಇನ್ಮೇಲೆ ಗ್ಯಾರಂಟಿ ಈ ರೀತಿ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಅನ್ಕೋತೀರಾ. ನೀವು ನೋಡ್ತಿರ್ಬೋದು ಇವಾಗ ಎಲ್ಲ ಪೇಪರ್ ಕಪ್ಪನ್ನು ಕೂಡ ನಾನೀಗ ಈ ರೀತಿ ಅಟ್ಯಾಚ್ ಮಾಡಿದ್ದಾಯಿತು. ಇದು ಲಾಸ್ಟ್ ಪೇಪರ್ ಕಪ್ಪನ್ನು ನಾನಿಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೇಪರ್ ಕಪ್ಪಿನ ಬದಲಾಗಿ ಬೇರೆ ಇನ್ಯಾವುದಾದ್ರೂ ಕೂಡ ಅಟ್ಯಾಚ್ ಮಾಡಬಹುದು, ಬಟ್ ನಾನಿಲ್ಲಿ ಅಥವಾ ಹಾಗೇನೆ ನೀವು ಉಲನ್ನನ್ನು ನೀವು ನೇತು ಬಿಡಬಹುದು. ಬಟ್ ನನಗೆ ಪೇಪರ್ ಕಪ್ ಇದ್ದರೆ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅನ್ನಿಸ್ತು. ಸೊ ಹಾಗಾಗಿ ನಾನಿಲ್ಲಿ ಪೇಪರ್ ಕಪ್ಪನ್ನು ಯೂಸ್ ಮಾಡಿದ್ದೀನಿ. ನಂತರ ನೋಡಿಲ್ಲಿ ಹ್ಯಾಂಗ್ ಮಾಡಲಿಕ್ಕೆ ನಾನಿಲ್ಲಿ ಮೇಲ್ಗಡೆ ಕೂಡ ಒಂದು ಉಲನ್ನನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಎರಡೂ ಬದಿಯಲ್ಲೂ ಕೂಡ, ಈ ಕಡೆ ಆ ಕಡೆ ಹಾಗೆ ಸೈಡಿಗೂ ಕೂಡ ನಾಲ್ಕು ಬದಿಯಲ್ಲೂ ಕೂಡ ಈ ರೀತಿ ನೀವು ಆ ಗ್ಯಾಸ್ಕೆಟ್ಗೆ ಹೀಗೆ ಗಂಟನ್ನು ಹಾಕ್ಕೊಳ್ಬೇಕಾಗತ್ತೆ ಉಲ್ಲನ್ನನ್ನು. ಅದೇ ಕಲರಿನ ಉಲನ್ ತೊಗೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದೇ ನೀವು ಉಲನ್ನನ್ನು ಕೆಳಗಡೆ ಬೇರೆ ಮೇಲ್ಗಡೆ ಬೇರೆ ಈ ರೀತಿ ತೊಗೊಂಡ್ಬಿಟ್ರೆ ಅದು ಅಷ್ಟಾಗಿ ಚೆನ್ನಾಗಿ ಕಾಣೋದೇ ಇಲ್ಲ. ಹಾಗಾಗಿ ನಾನಿಲ್ಲಿ ಕೆಳಗಡೆ ಯೆಲ್ಲೋ ಕಲರ್ ಉಲನನ್ನು ತೊಗೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಗಂಟು ಹಾಕಲಿಕ್ಕೂ ಕೂಡ ನಾನು ಸೇಮ್ ಯೆಲ್ಲೋ ಕಲರ್ ಉಲನನ್ನೇ ತೊಗೊಂಡಿದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ನಾಲ್ಕು ಬದಿಯಲ್ಲೂ ಕೂಡ ಈಗ ನಾನು ಆಲ್ರೆಡಿ ಈ ರೀತಿ ಉಲನ್ನನ್ನು ಹೀಗೆ ಗಂಟನ್ನು ಹಾಕ್ಕೊಂಡಿದ್ದೀನಿ. ಇದರಿಂದ ಮೇಲ್ಗಡೆ ಹ್ಯಾಂಗ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ರೀತಿ ನೀವು ಗಂಟನ್ನು ಹಾಕಿದ ಮೇಲೆ ನೀವು ಮಿಡಲ್ನಲ್ಲಿ ಹೀಗಿರುತ್ತಲ್ವ, ಇದನ್ನು ಮೇಲ್ಗಡೆ ಹಾಕಿಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಈ ಥರದನ್ನೆಲ್ಲ ನಾವು ಅಂಗಡಿಯಲ್ಲಿ ತಗೊಂಡು ಬರ್ತೀವಿ ಅಲ್ವಾ. ಅಂಗಡಿಯಿಂದ ತರೋದಕ್ಕಿಂತ ನೋಡಿ ಮನೆಯಲ್ಲೇ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ನಾವು ಮಾಡ್ಕೋಬಹುದು ಅಂತ ಹೇಳಿ.
ನೀವೇನಾದರೂ ಮಕ್ಕಳಿಗೆ ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಕೊಡ್ಬೋದು ಅಂತ ಅನಿಸಿದರೆ ನೋಡಿ, ಈ ಥರದನ್ನೆಲ್ಲ ಮಕ್ಕಳಿಗೆ ಹೇಳಿದರೆ ಅವರೇ ಆರಾಮಾಗಿ ಕೂತ್ಕೊಂಡು ಮಾಡಿಬಿಡ್ತಾರೆ. ತುಂಬ ಚೆನ್ನಾಗಿದೆ. ಹಾಗೆ ಮಕ್ಕಳಿಗೂ ಟೈಮ್ ಪಾಸ್ ಆದ ಹಾಗೆ ಆಗುತ್ತೆ. ಮೊಬೈಲ್ ಹಾಗೂ TV ಕೊಡೋದಕ್ಕಿಂತ ಈ ರೀತಿ ಆ್ಯಕ್ಟಿವಿಟೀಸನ್ನು ನೀವು ಮಕ್ಕಳ ಕೈಯಲ್ಲಿ ಮಾಡಿಸ್ಬಹುದು. ಹಳೆಯ ಖಾಲಿಯಾದಂತಹ ವೇಸ್ಟ್ ಅಂತ ಬಿಸಾಕುವಂತಹ ವಾಟರ್ ಬಾಟಲ್ನ ನಾವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಸುಂದರವಾದ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ವಿಡಿಯೋನ ಪೂರ್ತಿ ನೋಡಿದರೆ ಖಂಡಿತವಾಗ್ಲೂ ಈ ಥರ ವಾಟರ್ ಬಾಟಲ್ಗಳನ್ನು ನೀವು ಇನ್ನು ಮುಂದೆ ವೇಸ್ಟ್ ಅಂತ ಬಿಸಾಕೋದೇ ಇಲ್ಲ. ಖಾಲಿ ಆದ ತಕ್ಷಣ ನಾವೇನು ಮಾಡ್ತೀವಿ, ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ? ಸೊ ಬಿಸಾಕ್ದೇನೆ ಇದನ್ನು ಒಂದು ರೀತಿ ನಾವು ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ನಾನಿಲ್ಲಿ ವಾಟರ್ ಬಾಟಲ್ನ ಎಷ್ಟು ನಾನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ವಾಟರ್ ಬಾಟಲನ್ನು ನೀವು ತೊಗೊಂಡಾಗ ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಕಟ್ ಮಾಡಬಹುದು. ನಾನಿಲ್ಲಿ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಕಟ್ ಮಾಡಿಬಿಟ್ಟು ನೀವು ಬಳಸಿದರೆ ತುಂಬಾ ನೋಡಲಿಕ್ಕೆ ಸುಂದರವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದವರು ಕೂಡ ಇದು ನಾವಿಷ್ಟು ದಿನ ವಾಟರ್ ಬಾಟಲ್ನ ಹಾಗೆ ಬಿಸಾಕ್ತಿದ್ವಿ, ಈ ರೀತಿ ಐಡಿಯಾ ಗೊತ್ತೇ ಇರಲಿಲ್ಲ, ನಾವು ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ರೀತಿ ನಾನು ಹೇಗೆ ಈಗ ಡ್ರಾ ಮಾಡ್ತಾ ಇದ್ದೀನಲ್ವ, ಆ ರೀತಿ ನೀವು ಕೂಡ ಒಂದು ಸ್ಕೆಚ್ ಪೆನ್ನಿಂದನೋ ಅಥವಾ ಒಂದು ಮಾರ್ಕರಿಂದ ಈ ರೀತಿ ಫಸ್ಟು ಡ್ರಾ ಮಾಡ್ಕೊಳ್ಳಿ. ಈ ಖಾಲಿಯಾದ ವಾಟರ್ ಬಾಟಲ್ ಮೇಲೆ ನೋಡಿ, ಈ ರೀತಿ ಫಸ್ಟು ನೀವು ಡ್ರಾ ಮಾಡ್ಕೋಬೇಕಾಗತ್ತೆ. ಈ ರೀತಿ ಡ್ರಾ ಮಾಡ್ಕೊಂಡ ನಂತರ ಇದನ್ನು ಕಟ್ ಮಾಡ್ಕೊಳ್ಬೇಕು. ನೀವು ಚಾಕುವಿಂದ ಬೇಕಾದರೂ ಕಟ್ ಮಾಡ್ಕೋಬಹುದು ಅಥವಾ ಕತ್ರಿಯಿಂದ ಕೂಡ ಕಟ್ ಮಾಡ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಫಸ್ಟು ಇದನ್ನು ನೀಟಾಗಿ ಈ ರೀತಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಎಲ್ಲಿ ಹೀಗೆ ಲೈನ್ ಹಾಕಿದ್ದೀನಲ್ವ, ಆ ಲೈನ್ ಮೇಲ್ಗಡೆನೆ ನಾನು ಮತ್ತೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಇದನ್ನು ಕಟ್ ಮಾಡೋದನ್ನು ಈಗ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಫಸ್ಟು ಚಾಕುನ ಬಿಸಿ ಮಾಡಿಕೊಂಡು ನಾವೇನು ಈಗ ಸ್ಕೆಚ್ ಪೆನ್ನಲ್ಲಿ ಡ್ರಾ ಮಾಡಿದ್ವಲ್ವ, ಅಲ್ಲಿ ನಾನು ಇದನ್ನು ಸ್ವಲ್ಪ ಕಟ್ ಮಾಡಿದೆ. ನಿಮಗೆ ಚಾಕುದಲ್ಲಿ ಆಗಲಿಲ್ಲ ಅಂದರೆ ಈ ರೀತಿ ಈಸಿಯಾಗಿ ಕತ್ರಿಯಲ್ಲಿ ಕೂಡ ನೀವು ಕಟ್ ಮಾಡಬಹುದು. ಬೇಗನೆ ಆಗುತ್ತೆ, ಕತ್ರಿಲಿ ಕಟ್ ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಬಟ್ ಬಾಟಲ್ ಏನಾದರೂ ಸ್ವಲ್ಪ ದಪ್ಪ ಇದ್ದರೆ, ಸ್ವಲ್ಪ ಅದೇನಾದರೂ ಗಟ್ಟಿ ಬಾಟಲ್ ಇದ್ದರೆ ನಿಮಗೆ ಕತ್ರಿಲಿ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ನೀವು ಆವಾಗ ಚಾಕುನ ಬಿಸಿ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ನೀವು ಖಾಲಿಯಾದಂತಹ ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಈಗ ಆಲ್ರೆಡಿ ನಾವು ಹಲವಾರು ವಿಡಿಯೋಗಳನ್ನು ಮಾಡಿ ತೋರಿಸಿದ್ದೀವಿ. ಅವುಗಳನ್ನು ಎಲ್ಲವನ್ನೂ ಕೂಡ ನೀವು ಮೆಚ್ಚಿದ್ದೀರಾ. ಸೊ ಹಾಗಾಗಿ ಮತ್ತೆ ಮತ್ತೆ ನಾವು ಖಾಲಿಯಾದ ವಾಟರ್ ಬಾಟಲ್ನ ಇನ್ನು ಯಾವ್ಯಾವ ರೀತಿ ಯೂಸ್ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀವಿ.
ಇದೊಂದು ಖಾಲಿಯಾದ ನೀರಿನ ಬಾಟಲ್ನ ಸೂಪರ್ ಉಪಯೋಗ ಅಂತಲೇ ಹೇಳಬಹುದು. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಗೃಹಿಣಿಯರೇ, ಖಾಲಿಯಾದಂತಹ ನೀರಿನ ಬಾಟಲ್ನ ಬಿಸಾಕಲೇಬೇಡಿ. ನೀವು ಇಷ್ಟಪಡುವಂತಹ, ನಿಮಗೇನಾದರೂ ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಈ ಥರ ಬಾಟಲ್ಗಳನ್ನು ನೀವು ಬಿಸಾಕೋದೇ ಇಲ್ಲ. ಈ ಬಿಸಾಕ್ದೇ ಇದನ್ನು ಒಂದು ಅದ್ಭುತವಾಗಿ ನೀವು ಉಪಯೋಗಿಸ್ತೀರಾ ಅಂತ ನಾವು ಹೇಳಬಹುದು. ನೋಡಿ, ಈಗ ನಾನು ಎಲ್ಲಿ ಡ್ರಾ ಮಾಡಿದ್ದೀನಲ್ಲ ಅಲ್ಲಿ ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಇದನ್ನು ಕಟ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನೀರಿನ ಬಾಟಲ್ನ ನಾವು ಕಟ್ ಮಾಡ್ಕೊಂಡ ನಂತರ ನಿಮಗೆ ಬೇಕಾದಂತಹ ಕಲರನ್ನು ನೀವು ಪೇಂಟ್ ಮಾಡ್ಕೋಬಹುದು. ನಿಮಗೆ ಇಷ್ಟವಾದಂತಹ ಕಲರನ್ನು ನೀವು ಈ ವಾಟರ್ ಬಾಟಲ್ಗೆ ನೀವು ಪೇಂಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ನೋಡಿ ಇಲ್ಲಿ ರೆಡ್ ಕಲರನ್ನು ತೊಗೊಂಡಿದ್ದೀನಿ. ರೆಡ್ ಕಲರನ್ನು ಪೂರ್ತಿ ಬಾಟಲ್ಗೆ ಪೂರ್ತಿಯಾಗಿ, ಸ್ವಲ್ಪ ಕೂಡ ಬೇರೆ ಕಲರ್ ಇಲ್ಲ, ಪೂರ್ತಿಯಾಗಿ ನಾನೀಗ ರೆಡ್ ಕಲರ್ನ ಇದಕ್ಕೆ ಪೇಂಟ್ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಇಷ್ಟವಾದಂತಹ ಕಲರು ವೈಟು, ಗ್ರೀನು, ಬ್ಲೂ ಯಾವ ಕಲರ್ ಕೂಡ ತೊಗೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ರೆಡ್ ಕಲರ್, ನನಗೆ ರೆಡ್ ಕಲರ್ ತುಂಬ ಇಷ್ಟ. ಸೊ ಹಾಗಾಗಿ ನಾನಿಲ್ಲಿ ರೆಡ್ ಕಲರ್ನ ಪೇಂಟನ್ನು ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ಇದು ಪೂರ್ತಿಯಾಗಿ ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ಡ್ರೈ ಆದ ನಂತರ ನೋಡಿ, ನಾನಿಲ್ಲಿ ಪೇಪರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದ್ರು ಗೂಗ್ಲಿ ಐಸ್ ಇದ್ದರೆ ಅದನ್ನು ಕೂಡ ನೀವು ಇದಕ್ಕೆ ಅಂಟಿಸ್ಕೊಳ್ಬಹುದು. ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಸಣ್ಣದಾದಂತಹ ಪೇಪರನ್ನು ನಾನು ರೌಂಡಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾನು ನೋಡಿ ಸ್ಕೆಚ್ ಪೆನ್ನಿಂದ ಈ ಥರ ಐ ಬಾಲನ್ನು ನೋಡಿ ಈ ಥರ ಡ್ರಾ ಮಾಡ್ತಾ ಇದ್ದೀನಿ. ಹೀಗೆ ಡ್ರಾ ಮಾಡ್ಕೊಂಡ ನಂತರ ನೀವು ಬಾಟಲ್ಗೆ ಇದನ್ನು ಅಂಟಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ನಾವು ಪೇಂಟ್ ಮಾಡಿದ ತಕ್ಷಣವೇ ನಿಮಗೆ ಅರ್ಥ ಆಗಿರ್ಬೋದು ಇವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಎಸ್, ಖಂಡಿತವಾಗ್ಲೂ ಇದು ಬಾಲ್ಕನಿ ಅಥವಾ ನೀವು ಟೆರೆಸ್ ಗಾರ್ಡನ್ ಮಾಡಿದರೆ ಆ ಗಾರ್ಡನಿನ ಅಲಂಕಾರಕ್ಕೆ ನೀವು ಈ ರೀತಿ ನೀವು ಪ್ಲ್ಯಾಂಟ್ಗಳನ್ನು ಹಾಕಬಹುದು. ಈ ರೀತಿ ಮಾಡಿಬಿಟ್ಟು ನೀವು ಡೆಕೋರೇಟ್ ಮಾಡಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಫಸ್ಟ್ ನೀವೇನು ಮಾಡಬೇಕು, ವಾಟರ್ ಬಾಟಲ್ನ ನಿಮಗೆ ಯಾವ ರೀತಿ ಶೇಪಲ್ಲಿ ಬೇಕು ನೋಡಿ ಆ ರೀತಿ ಶೇಪಲ್ಲಿ ನೀವು ಅದನ್ನು ಡ್ರಾ ಮಾಡಿಕೊಂಡು ನಂತರ ಅದನ್ನು ನೀವು ಎಲ್ಲಿ ಲೈನ್ ಹಾಕಿರ್ತೀರಲ್ಲ ಅಲ್ಲಿ ಕಟ್ ಮಾಡಿಕೊಂಡು ನಂತರ ಅದಕ್ಕೆ ನಿಮಗೆ ಬೇಕಾದಂತಹ ಕಲರನ್ನು ಪೇಂಟ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಪೇಪರ್ಗೆ ಅದನ್ನು ಐಸ್ ಥರ ನಾನು ಕಟ್ ಮಾಡಿಬಿಟ್ಟು ನೋಡಿ ಎರಡು ಕಣ್ಣುಗಳನ್ನು ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ಗಮ್ ಹಚ್ಚಿಬಿಟ್ಟು ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಗೂಗ್ಲಿ ಐಸ್ ಇಟ್ಬಿಟ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನಾನೀಗ ಮಾಡಿದ್ದೀನಿ. ನಂತರ ಇದರಲ್ಲಿ ನೀವು ಫ್ಲವರನ್ನು ಹಾಕಿದರೆ ವಾಹ್, ಒಂದು ಚಿಕ್ಕದಾದಂತಹ ಪಾಟನ್ನು ನೀವು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟನ್ನು ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಾನಿಲ್ಲಿ ಜಸ್ಟ್ ವಿಂಡೋಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನಗೆಲ್ಲೂ ಮೊಳೆ ಹೊಡೆಯೋಕ್ಕೆ ಇಲ್ಲಿ ಜಾಗ ಇಲ್ಲ. ಸೊ ಹಾಗಾಗಿ ನೀವು ಅದನ್ನು ವಾಲಿಗೆ ಮೊಳೆಯನ್ನು ಹೊಡೆದ್ಬಿಟ್ಟು ನಂತರ ನೀವು ಅದನ್ನು ಸಿಕ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.